ಟಾಲಿವುಡ್ನಲ್ಲಿ ಸದ್ಯ ಸದ್ದು ಮಾಡ್ತಿರುವ ಸುದ್ದಿ Naga Chaitanya ಮದುವೆ. ನಟಿ ಸಮಂತರನ್ನ ಸಂಪೂರ್ಣವಾಗಿ ಮರೆತು ನಟ Naga Chaitanya ಹೊಸ ಜೀವನ ಆರಂಭಿಸಲು ನಿರ್ಧರಿಸಿದ್ದಾರೆ. ಈಗಾಗಲೇ sobhita dhulipala ಜೊತೆ ನಿಶ್ಚಿತಾರ್ಥ ನಡೆದಿದ್ದು, ಮದುವೆ ಯಾವಾಗ, ಎಲ್ಲಿ ನಡೆಯಲಿದೆ ಎನ್ನುವ ಕುತೂಹಲ ಬಹುತೇಕರಿಗಿದೆ. ಎಸ್, ಟಾಲಿವುಡ್ ನಟ Naga Chaitanya, ಆಪಲ್ ಬ್ಯೂಟಿ ಸಮಂತಾ ಇಬ್ಬರು ಹಲವು ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾಗಿದ್ರು. ಆದ್ರೆ ಮದುವೆಯಾಗಿ 3-4 ವರ್ಷಕ್ಕೆ ಇಬ್ಬರು ವಿಚ್ಛೇದನ ಪಡೆದುಕೊಂಡ್ರು. ಇವರ ದಿಢೀರ್ ನಿರ್ಧಾರ ಅಭಿಮಾನಿಗಳಿಗೆ ದೊಡ್ಡ ಶಾಕ್ ನೀಡಿತ್ತು. ಇದಾಗಿ 3 ವರ್ಷಕ್ಕೆ Naga Chaitanya ಹೊಸ ಬದುಕು ಆರಂಭಿಸಲು ನಿರ್ಧರಿಸಿದ್ದಾರೆ. ಇದು ಕೂಡ ಸ್ಯಾಮ್ ಫ್ಯಾನ್ಸ್ಗೆ ಇಷ್ಟವಾಗ್ತಿಲ್ಲ. ಇದೇನೇ ಇರ್ಲಿ, ನಟ Naga Chaitanya ನಟಿ sobhita dhulipala ಜೊತೆ ಮತ್ತೊಂದು ಮದುವೆಗೆ ಸಜ್ಜಾಗಿದ್ದಾರೆ. ಸದ್ಯ ಸಿಂಪಲ್ ಆಗಿ ಆಗಸ್ಟ್ 8ಕ್ಕೆ ತಂದೆ ನಾಗಾರ್ಜುನ ಮನೆಯಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡಿರುವ ನಟ ಮದುವೆನ ಅದ್ದೂರಿಯಾಗಿ ಮಾಡಿಕೊಳ್ಳಲು ನಿರ್ಧರಿಸಿದ್ದಾರಂತೆ. ಈಗಾಗಲೇ ಇದಕ್ಕೆ ತಯಾರಿ ಕೂಡ ನಡೀತಾ ಇದೆಯಂತೆ. ಕೆಲ ಮಾಹಿತಿಗಳ ಪ್ರಕಾರ ಹೈದರಾಬಾದ್ ಅಥವಾ ರಾಜಸ್ಥಾನದಲ್ಲಿ ಮದುವೆ ನಡೆಯಲಿದೆಯಂತೆ. ಒಂದು ವೇಳೆ ಇಲ್ಲಿ ಸಾಧ್ಯವಾಗದೇ ಇದ್ರೆ ವಿದೇಶದಲ್ಲಿ ಮದುವೆ ಪ್ಲಾನ್ ಮಾಡ್ತಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಿವೆ. ಇನ್ನು Naga Chaitanya ನಟಿ sobhita dhulipala ಈ ವರ್ಷದೊಳಗೆ ಅಥವಾ ಮುಂದಿನ ವರ್ಷ ಮಾರ್ಚ್ ಒಳಗೆ ಮದುವೆಯಾಗಲಿದ್ದಾರೆ ಎನ್ನಲಾಗ್ತಿದೆ. ಒಟ್ಟಾರೆ ಕೆಲ ವರದಿಗಳ ಪ್ರಕಾರ 5-6 ತಿಂಗಳಲ್ಲಿ ನಟ Naga Chaitanya ಮತ್ತೊಮ್ಮೆ ವೈವಾಹಿಕ ಜೀವನಕ್ಕೆ ಕಾಲಿಡಲಿದ್ದಾರೆ. ಸದ್ಯ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿಗಿರುವ ಇಬ್ರು ಎಲ್ಲಾ ಕೆಲಸಗಳು ಮುಗಿದ ಬಳಿಕ ಮದುವೆಯಾಗಲಿದ್ದಾರಂತೆ. Naga Chaitanya ಶೋಭಿತಾ ಮಧ್ಯೆ 6 ವರ್ಷಗಳ ವಯಸ್ಸಿನ ಅಂತರವಿದೆ. Naga Chaitanya ಹುಟ್ಟಿದ್ದು 1986ರಲ್ಲಿ, ನಟಿ ಶೋಭಿತಾ ಹುಟ್ಟಿದ್ದು 1992ರಲ್ಲಿ. ಇಬ್ಬರು ಒಬ್ಬರಿಗೊಬ್ಬರನ್ನ ಅರ್ಥ ಮಾಡಿಕೊಂಡು ಹೊಸ ಬಾಳಿಗೆ ಕಾಲಿಡಲು ನಿರ್ಧರಿಸಿದ್ದಾರೆ.